Hello ಸ್ನೇಹಿತರೆ, welcome back to Bhavyakiranraj channel. So yes, ಇವತ್ತು ಮಂಗಳವಾರ, ಡೇಟು ಹತ್ತು. ನಾಳೆಯಿಂದ ಕಾಲೇಜ್ ಶುರು. ನಾಲ್ಕೈದು ದಿನದಿಂದ ಆರಾಮಾಗಿತ್ತು, ಕೆಲಸ ಮಾಡಿಕೊಂಡು ಕಾಲೇಜ್ ಇರಲಿಲ್ಲ. ಈಗ ಹನ್ನೊಂದು ಗಂಟೆ ಆಗಿದೆ ಟೈಮು. ಇವಾಗ ನಾನು ಟಿಫನ್ ಊಟ ಎರಡು ಒಂದೇ ಒಂದೇ ಸತಿ ಮಾಡ್ತಾ ಇದ್ದೀನಿ. ಸೊ ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ. ಮುದ್ದೆ ಸಾರು ಅನ್ನ ಮಾಡಿದ್ದೀನಿ. ಸೊ ನಾನು ಆಮೇಲೆ ತೋರಿಸ್ತೀನಿ. ನಮ್ಮದೇ ಗಿಡದ್ದು ಕುಂಬಳಕಾಯಿ ಮತ್ತು ತೊಗರಿ ಕಾಳು ಹಾಕ್ಬಿಟ್ಟು ಒಂಥರ ಒಳ್ಳೆ ಸಾಂಬಾರು ಮಾಡಿದ್ದೀನಿ. ಇದು ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಮಕ್ಕಳು ಹೋಗೋದ್ರೊಳಗಡೆ ಅಂದರೆ ಏಳುವರೆಗೆಲ್ಲ ಅಡುಗೆ ಆಗಿರುತ್ತೆ, ಎಲ್ಲರದು ಊಟ ಆಗಿದೆ, ಕೊನೆಯಲ್ಲಿ ನಾನು. ಸೊ ನೋಡ್ತಾ ಇರ್ಬೋದು, ಮುದ್ದೆ ಬಡಿಸ್ಕೊಂಡಿದ್ದೀನಿ. ಸೊ ಒಂದೊಳ್ಳೆ ಊಟ ಆಗುತ್ತೆ ಇವಾಗ. ಸಾಂಬಾರಂತೂ ಗಟ್ಟಿ ಆಗಿಬಿಟ್ಟಿದೆ. ಇದಕ್ಕೆ ಚಪಾತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಸಖತ್ತಾಗಿದೆ ಮಾತ್ರ. ನಂಗಿಷ್ಟ ಕುಂಬಳಕಾಯಿ ಸಾಂಬಾರು ಅಂದರೆ. ಸೊ ಇದನ್ನು ಪಲ್ಯ ಮಾಡಿದ್ರು ಚೆನ್ನಾಗಿರುತ್ತೆ, ಸಾಂಬಾರು ಮಾಡಿದ್ರು ಚೆನ್ನಾಗಿರುತ್ತೆ. ಇನ್ನು ರೈಸ್ ಎಲ್ಲ ಹಿಂಗೆಲ್ಲ ಯಾರು ಬಡಿಸ್ಕೊಂಡು ಲೇಟ್ ಮಾಡ್ಕೊಂಡು ಕುತ್ಕೋಬೇಡಿ. ಸೊ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಾತ್ರ ನಾನು ಈ ರೀತಿ ಬಡಿಸ್ಕೊತೀನಿ ಅಷ್ಟೇ. ಯಾವಾಗಲಾದ್ರೂ ಒಂದೊಂದ್ಸತಿ, ಯಾವಾಗಲೂ ಹಿಂಗೆಲ್ಲ ಬಡಿಸ್ಕೊಂಡು ಊಟ ಮಾಡಲ್ಲ. So this is my tiffin and lunch ಎರಡೂ. ಸೊ ವಿಡಿಯೋಸ್ ಮಾಡ್ತೀನಿ, ಮಾಡಬೇಕು ಅನ್ಸುತ್ತೆ, ಒಂದೊಂದ್ಸತಿ ಮರ್ತೋಗ್ತೀನಿ. ಮಾಡೋಣ ಮಾಡೋಣ ಅಂದ್ಕೊಂಡೆ ಮರ್ತೋಗ್ತೀನಿ. ಇವತ್ತು ಕೊನೆ ದಿನ, ರಜಾ ಕೊನೆ ದಿನ, ಲೈವ್ ಬೇರೆ ಇರುತ್ತೆ. ಸೊ ನೋಡಿ, ನನ್ನ ಇವತ್ತಿನ ಟಿಫನ್ನು ಊಟ ಎರಡೂ ಇದೆ, ಸಖತ್ತಾಗಿದೆ. ಫಸ್ಟು ತಿಂದು ಆಮೇಲೆ ಸಿಗ್ತೀನಿ, ಓಕೆನಾ? ಸೊ ಎಸ್, ನೋಡ್ತಾ ಇದ್ದೀರಾ, ಬೆಳಗ್ಗೆ ಏಳುವರೆಗೆ ನೀರು ತರ್ತೀನಿ ಅಂತ ಹೋಗಿರೋರು ಹತ್ತು ಗಂಟೆಗೆ ಬಂದಿದ್ದಾರೆ ಕಿರಣ್. ಅಂದರೆ ಏಳುವರೆಗೆ ಫುಲ್ ಮಂಜಿತ್ತು ಅಂತೇಳಿ ಮಕ್ಕಳನ್ನ ಕಾರಲ್ಲಿ ಕರ್ಕೊಂಡು ಹೋಗಿದ್ರು. ಹಂಗೆ ಬರ್ತೀನಿ ಅಂತ ನೀರು ತೊಗೊಂಬರೋಣ ಅಂತ ಹೋಗಿದ್ದಾರೆ. ಸೊ ಫೈನಲಿ ತೊಗೊಂಡು ಬಂದರು. ಇವತ್ತು ಏನು ಗೊತ್ತಾ ಸಾಂಬಾರು, ಕುಂಬಳಕಾಯಿ ಮತ್ತು ತೊಗರಿಕಾಯಿ ಹಾಕಿ ಮಾಡಿರೋವಂಥದ್ದು. ತುಂಬ ಚೆನ್ನಾಗಾಗಿದೆ ಸಾಂಬಾರು ಮಾತ್ರ. ಸೊ ನಮ್ಮದೇ ಗಿಡದ್ದು ಕುಂಬಳಕಾಯಿ ಮತ್ತು ತೊಗರಿಕಾಯಿ ಎರಡೂ ನಾವೇ ಬೆಳೆದಿರೋ ಅಂಥದ್ದು. ಈ ಸತಿ ತೇವ ಜಾಸ್ತಿ ಅಂತ ಹೇಳ್ಬಿಟ್ಟು ಸರಿಯಾಗಿ ಕಾಯಿಗಳೇ ಆಗಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಕುಂಬಳಕಾಯಿ ಎಷ್ಟೊಂದು ಪಿಂದೆಗಳು ಬಿಟ್ಟಿತ್ತು, ಆದರೆ ಎಲ್ಲ ಹೊಟ್ಟೋಗ್ಬಿಟ್ಟೈತೆ. ಅಲ್ಲೊಂದಿದೆ, ಇನ್ನು ಎರಡಿದೆ ಪುಟ್ಟ ಪುಟ್ಟದು. ಒಂದೀಗ ನಾನು ಕಿತ್ಕೊಂಡು ಫಸ್ಟ್ ಟೈಮು ಸಾಂಬಾರು ಮಾಡಿದ್ದೀನಿ. ಅಮ್ಮ ಎಲ್ಲ ಹೇಳ್ತಾಯಿದ್ರು, ಮುಂಚೆ ಈ ಥರ ಕುಂಬಳಕಾಯಿ ಗಿಡದಲ್ಲಿ ಫಸ್ಟ್ ಕಾಯಿ ದೇವ್ರಿಗೆ ಕೊಡೋದು ಇದೆಲ್ಲ ಮಾಡ್ತಿದ್ರು ಹಿಂದಿನ ಹಿಂದಿನವರು. ಬಟ್ ಇವಾಗ ಅದೆಲ್ಲ ಫಾಲೋ ಮಾಡಲ್ಲ ಸಾಕಷ್ಟು ಜನ. ಸೊ ಬ್ಯುಸಿ ಬ್ಯುಸಿ ಅಲ್ವಾ, ಹಾಗಾಗಿ ಟೈಮಿಗೆ ಬೇಕನ್ಸ್ದಾಗ ಕಿತ್ಕೊಂಡ್ಬಿಡ್ತಾರೆ. ಸೊ ತೊಗರಿಕಾಯಿ ನೋಡ್ತಿರ್ಬೋದು, ನೆನ್ನೆನೇ ಬಿಡಿಸಿಟ್ಕೊಂಡಿದ್ದೆ ನನಗೆ ಬೇಕಾಗಿರೋ ಅಷ್ಟು.
ಎಸ್, ಮನೆ ಮುಂದೆ ಫುಲ್ ಗ್ರೀನರಿ. ಈ ಕುಂಬಳಕಾಯಿ ಗಿಡ ಇಲ್ಲಿ ಹಾಕಿ ತುಂಬ ಖುಷಿ ಆಯಿತು. ಸಖತ್ ಖುಷಿ ಆಗುತ್ತೆ ಪ್ರತಿದಿನ ಇದನ್ನು ನೋಡೋ ಅಂಥದ್ದು. ಮತ್ತು ಇದೇನು ಕೊಡಿ ಇದೆ, ಈ ಕೊಡಿಗಳು ಕಿತ್ಕೊಂಡು ಸಾಂಬಾರು ಮಾಡ್ತಾರೆ. ನಾನು ಒಂದಿನ ಮಾಡಿದ್ದೆ ಈ ರೀತಿ ಸಾಂಬಾರು. ಹಲೋ ಸ್ನೇಹಿತರೆ, ಇವತ್ತು ಲೈವ್ ಇತ್ತು. ಸೊ ನಾಲ್ಕರಿಂದ ಐದು ಗಂಟೆ ಲೈವು ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಐದು ಐದು ಆಗಿದೆ ಇವಾಗ, ಈಗ ಮುಗೀತು. ಎಸ್, ಇವತ್ತಿನ ಕಾನ್ಸೆಪ್ಟ್ ಏನು ತೊಗೊಂಡಿದ್ದೆ ಅಂತಂದರೆ ಕಾಲಿಲ್ಲದೆ ಇರೋ ಟೇಬಲ್ ಯಾವುದು ಅಂತ. ಬಟ್ ಆನ್ಸರ್ ಮಾಡಿಬಿಟ್ರು, ಒಂದು ಸೆಕೆಂಡ್ ಕಾಲರೇ ಮಾಡಿಬಿಟ್ರು, ವೆಜಿಟೇಬಲ್ ಮತ್ತು ಟೈಮ್ ಟೇಬಲ್ ಅಂತ. ಆಮೇಲೆ ಇವತ್ತು ಏನು ಗೊತ್ತಾ, ಟೆಂತ್ ಇವತ್ತು ಎಸ್ ಎಂ ಕೃಷ್ಣರವರು ನಮ್ಮನ್ನೆಲ್ಲ ಅಗಲಿರುವಂಥದ್ದು. ಧೀಮಂತ ನಾಯಕರ ಅವರು, ರಾಜಕಾರಣದಲ್ಲಿ ತುಂಬ ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡಂಥವ್ರು, ಏನೂ ಕಳಂಕ ಇಲ್ಲದೆ ಅವರ ರಾಜಕಾರಣದ ಒಂದು ಪೀರಿಯಡ್ನ ಮುಗಿಸಿದಂಥವ್ರು. ತುಂಬ ಅವ್ರ ಪೀರಿಯಡಲ್ಲಿ ಬರಗಾಲ ಇದ್ದಾಗ ಚೆನ್ನಾಗಿ ನೋಡ್ಕೊಂಡಂತಹ ಒಂದು ಒಳ್ಳೆ ಸಿ ಎಮ್ ಆಗಿದ್ದರು. ಸೊ ಸಿಲಿಕಾನ್ ಸಿಟಿ ಅಂತ ಏನು ಕರಿತೀವಿ, ಅದಕ್ಕೆ ಮೈನ್ ಕಾಂಟ್ರಿಬ್ಯೂಷನ್ ಅವ್ರದ್ದಿದೆ. ಸೊ ಅವ್ರನ್ನೆಲ್ಲ ಕಳ್ಕೊಂಡು ಒಂದು ಬೇಜಾರಿನ ಸಂಗತಿ. ಇದನ್ನು ಕೂಡ ನಾನು ಶೋಲ್ಲಿ ಹೇಳಿದೆ. ಓಕೆ, ನನ್ನ ನನ್ನ ಕಡೆಯಿಂದನೂ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ದೇವರು ಅವರನ್ನು ಕಳ್ಕೊಂಡಿರೋವಂಥ ಒಂದು ದುಃಖ ಏನಿದೆ ಅವ್ರ ಮನೆ ಅವ್ರ ಕುಟುಂಬಕ್ಕೆ ತಡೆಯುವಂಥ ಶಕ್ತಿ ಕೊಡಲಿ ಅಂತ ಭಾವಿಸ್ತೀನಿ. ಓಕೆ, ಈಗ ಮನೆಗೆ ಹೋಗಬೇಕು ನಾನು. ಸೊ ಹೋಗ್ತಾ ಹಾಗೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ಲೈವ್ ಶೋ ಇತ್ತು, ಮುಗಿಸ್ಕೊಂಡು ಐದು ಐದು ಕಾಲ್ಗೆ ಮನೆಗೆ ಬಂದೆ. ಸೊ ಇವಾಗ ಇರೋ ಕೆಲಸ ಮಾಡಿಕೊಂಡು ಇರೋದಷ್ಟೇ. See my outfit, how is it? ದಯವಿಟ್ಟು ಕಮೆಂಟ್ ಮಾಡಿ. ಕಣ್ಣೊಳಗೆ ಏನೋ ಬಿದ್ದುಬಿಟ್ಟೈತೆ ಇವಾಗ ತಾನೆ. ಸೊ ಎಸ್ ಸ್ನೇಹಿತರೆ, ಇವತ್ತಿನ ಸಣ್ಣ ವಿಡಿಯೋ ಹಾಕ್ತೀನಿ, ಸಣ್ಣ ಒಂದು ದಿನಚರಿ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಎಸ್ ಎಂ ಕೃಷ್ಣರವರಿಗೆ, ನಮ್ಮ ಸಿ ಎಂ ಆಗಿದ್ದಂಥವರು ಅವರು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ, ಎಸ್, ಹುಟ್ಟು ಉಚಿತ ಸಾವು ಖಚಿತ, ಹಾಗಾಗಿ ಇರೋವರೆಗೂ ಖುಷಿಯಾಗಿರ್ಬೇಕು. ಇನ್ನೊಂದು ಹೇಳ್ಬೇಕು ಒಂದು ಸ್ಟೋರಿ ಅಂತ ಅಂದ್ಕೊಂಡೆ. ಲಾಸ್ಟ್ ಸಂಡೇ ಒಂದೆರಡು ಅಕೇಶನ್ ಇತ್ತು. ಆ ಅಕೇಶನ್ಗೆ ಹೋಗೋಕ್ಕೆ ನನಗೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಬಟ್ ಆ ಅಕೇಶನ್ ಇದ್ದಿದ್ದ ದಿನ ನಾವು ಮನೆಯಲ್ಲಿ ಖಾಲಿಯಾಗಿ ಕುತ್ಕೊಂಡಿದ್ರೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಹೋದಾಗ ಅಲ್ಲಿ ನಮಗೆ ಕಂಫರ್ಟಬಲ್ ಇಲ್ಲ ಅನ್ನೋ ಥರ ಒಂದೊಂದು ಇರಬಹುದು. ಬಟ್ ಒಂದೊಂದ್ಸತಿ ಇಷ್ಟನೂ ಆಗದೆ ಇರಬಹುದು. ಅಂಥ ಟೈಮಲ್ಲಿ ನಾವು ಬ್ಯುಸಿ ಆಗಿಬಿಡ್ಬೇಕು, ಬೇರೆ ಏನಾದರೂ ಕೆಲಸ ಹುಡ್ಕೊಂಡು ಕೆಲಸ ಮಾಡ್ತಿರ್ಬೇಕು. ಆವಾಗ ಫೀಲ್ ಮಾಡ್ಕೊಳಲ್ಲ, ಕೆಲಸದ ಮೇಲೆ ಹೊರ್ಟೋಗುತ್ತೆ ಗಮನ. ನಾವು ಇಂಥ ಫಂಕ್ಷನ್ಗೆ ಅಟೆಂಡ್ ಮಾಡಿಲ್ಲ ಅನ್ನೋದೇ ನೆನಪಾಗಲ್ಲ. ಸೊ ಹಾಗಾಗಿ ಎಲ್ಲ ಫಂಕ್ಷನ್ಗಳು ಅಥವಾ ಎಲ್ಲ ಕಡೆನೂ ನಮಗೆ ಚೆನ್ನಾಗೇ ಇರುತ್ತೆ, ಅನುಕೂಲವಾಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಒಮ್ಮೊಮ್ಮೆ ನಮ್ಗೆ ಅಲ್ಲಿ ಹೋದಾಗ ಕಸಿವಿಸಿ ಆಗುವಂಥ ಮೂಮೆಂಟ್ಸ್ ಬರ್ಬೋದು, ಅಥವಾ ಅಲ್ಲಿರೋರು ಅಲ್ಲಿಗೆ ಬರೋರು ನಮ್ಗೆ ಇಷ್ಟ ಆಗದೆ ಇರ್ಬೋದು, ಸಮ್ ರೀಸನ್ಸ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಇರೋದ್ರಲ್ಲಿ ಬೇರೆಯವ್ರಿಗೆ ಹರ್ಟ್ ಮಾಡದೆ ನೀಟಾಗಿರೋದು ಇರಬೇಕು ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾನು ಯಾವಾಗಲೂ ನನಗೆ ನನಗೂ ತುಂಬ ತುಂಬ ನೋವುಗಳು, ಒಳಗಡೆ ಇರುವಂಥ ಎಷ್ಟೋ ನೋವುಗಳಿದೆ, ಅದನ್ನು ಮುಚ್ಚಾಕಬೇಕು, ಅದನ್ನೆಲ್ಲ ಮರ್ತೋಗ್ಬೇಕು ಅಂತಂದರೆ ನಾನು ಬ್ಯುಸಿಯಾಗಿರ್ತೀನಿ. So that is my secret. ನೀವು ಅಷ್ಟೇ, ಏನಾದರೂ ನಿಮ್ಮಲ್ಲಿ ನೋವುಗಳು, ಗೊಂದಲಗಳು ಅಥವಾ ಇನ್ನೇನೋ ಬೇಜಾರು, ಯಾರ ಬಗ್ಗೆನೋ ಕೆಟ್ಟದಾಗಿ ಅಭಿಪ್ರಾಯಗಳು, ಅಥವಾ ಅವರಿಂದ ನೀವು ಮೋಸ ಹೋಗಿದ್ರೆ, ಈ ಥರದ್ದೆಲ್ಲ ಎಲ್ಲರ ಜೀವನದಲ್ಲೂ ಆಗ್ತಾನೆ ಇರುತ್ತೆ. ಎಲ್ಲದನ್ನೂ ಮರಿಬೇಕು ಅಂತಂದರೆ ಲೈಫಲ್ಲಿ ಬ್ಯುಸಿಯಾಗಿದ್ಬಿಡಿ. ಸೊ ಆವಾಗ ಬ್ಯುಸಿ ಸ್ಕೆಡ್ಯೂಲ್ ನಿಮ್ಮನ್ನು ಒಂದು ಉತ್ತಮ ಸ್ಥಾನಕ್ಕೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಮೋಸ ಮಾಡಿದ್ರು ಮೋಸ ಹೋದವರಿಂದ ನೀವು ರಕ್ಷಣೆ ಆಗಬೇಕು ಅಂತಂದರೆ ಯಾರ ಕೈಗೂ ಸಿಗದೆ ನೀವು ಬ್ಯುಸಿ ಆಗ್ತಾ ಹೋಗ್ಬೇಕಾಗತ್ತೆ. ಎಸ್, ಈಗ ಕತ್ಲಾಗ್ತಾ ಬಂದಿದೆ, ಬಟ್ಟೆಗಳೆಲ್ಲ ಒಣಗಾಕಿದ್ದೀನಿ, ಅದನ್ನೆಲ್ಲ ತಗೊಂಡು ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, thank you for watching.
S ಸ್ನೇಹಿತರೆ, ನನ್ನ ದಿನ ಹೀಗಿತ್ತು. ಆ್ಯಕ್ಚುಲಿ ನಾಳೆ ರಜಾ ಅಂತ ಹೇಳಿದ್ದೆ, ಬಟ್ ಈಗ ಮಾಜಿ ಸಿ ಎಮ್ ಅವರು ತೀರ್ಕೊಂಡಿರೋದ್ರಿಂದ ಅಂತ್ಯ ಸಂಸ್ಕಾರದ ವತಿಯಿಂದ ಕಾಲೇಜ್ ಇನ್ನೊಂದು ದಿನ ರಜಾ ಎಕ್ಸ್ಟ್ರಾ ಸಿಕ್ಕಿದೆ. ಎಸ್, ಈ ಥರ ಆಯಿತು ನನ್ನ ಡೇ. ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಲೂ ಇರೋರನ್ನು ಖುಷಿಯಾಗಿಟ್ಕೊಳ್ಳಿ. ಲೈಫ್ is short, ಎಲ್ಲರೊಂದಿಗೆ ನೀವು ಉಪ್ಪಿನಂತೆ ಬದುಕಿ ಅಂತ ಹೇಳ್ತೀನಿ. ಯಾಕೆ ಉಪ್ಪಿನಂತೆ ಬದುಕಿ ಅಂತ ಹೇಳ್ತಿದ್ದೀನಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಎಸ್, ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಇನ್ನು ಯಾವ ಥರ ವಿಡಿಯೋಸ್ ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, yes, this is my live pictures. Yes, thank you, thank you for watching. Till then take care, bye.